ಇಂದು ಅಕ್ಷಯ ತೃತೀಯ ದಿನ. ಇಂದು ಬೆಳ್ಳಿ ಬಂಗಾರ ಖರೀದಿಸಿದ್ರೆ ಒಳ್ಳೆಯದಾಗುತ್ತೆ. ನಾವು ಕೈಗೊಂಡ ಕೆಲಸಗಳೆಲ್ಲವೂ ಕೈಗೂಡುತ್ತದೆ, ಒಂದಕ್ಕೆ ಎರಡು ಪಟ್ಟು ಲಾಭವಾಗುತ್ತದೆ ಅನ್ನೋ ನಂಬಿಕೆ ಹಿಂದೂಗಳಲ್ಲಿ ಇದೆ. ಆದ್ದರಿಂದ Chikkaballapur ನಗರದಲ್ಲೂ ಬೆಳ್ಳಿ ಬಂಗಾರದ ಅಂಗಡಿಗಳ ಮುಂದೆ ಗ್ರಾಹಕರು ಸಾಲುಗಟ್ಟಿ ನಿಂತು ಬಂಗಾರ ಖರೀದಿಸುವುದರಲ್ಲಿ ಮಗ್ನರಾಗಿದ್ದರು. ಬಂಗಾರದ ಅಂಗಡಿ ಮಾಲೀಕರು ಗ್ರಾಹಕರನ್ನ ಸೆಳೆಯಲು ಅಂಗಡಿಗಳ ಮುಂದೆ ಶಾಮಿಯಾನ ಹಾಕಿ ನೀರು, ಕೂಲ್ ಡ್ರಿಂಕ್ಸ್ ಇಟ್ಟು ಆಹ್ವಾನಿಸುತ್ತಿದ್ದರು. ಜೊತೆಗೆ ಇಂತಿಷ್ಟು ಗ್ರಾಂ ಅಥವಾ ಇಂತಿಷ್ಟು ಬೆಳ್ಳಿ ಕೊಂಡರೆ ಇಷ್ಟು ರಿಯಾಯಿತಿ ಸಿಗುತ್ತೆ ಅನ್ನೋ ಆಫರ್ ಕೂಡ ಇಟ್ಟಿದ್ದರು.
ನೋಡಿ, ಪ್ರತಿ ವರ್ಷ ಅಕ್ಷಯ ತೃತೀಯ ಅಂತಂದ್ರೆ ಗೋಲ್ಡ್ ಕೊಂಡ್ಕೊಳೋದಕ್ಕೆ ಅಂತೇಳಿ ಹಬ್ಬ ಮಾಡ್ಕೊಂಡಿರೋದು ಇವಾಗ. ಯಾಕಂದ್ರೆ ಗೋಲ್ಡ್ ಇವತ್ತೇನು ತಗೊಂತೀವಿ ವರ್ಷ ಪೂರ್ತಿ ಚೆನ್ನಾಗಿ ಹಿಂಗೆ ಬರ್ತಾ ಇರುತ್ತೆ, ಅವ್ರಿಗೆ ಚೆನ್ನಾಗಿ ವೃದ್ಧಿ ಆಗುತ್ತೆ. ಇವತ್ತೊಂದು ಗೋಲ್ಡ್ ಏನಿದೆ ಇವಾಗ ಅವ್ರ ಮನೆಗೆ ತಗೊಂಡೋದ್ರೆ ಅಕ್ಷಯ ಪಾತ್ರೆಯಲ್ಲಿ ಬಂದಂಗೆ ಹಂಗೆ ಬರ್ತಾ ಇರ್ಲಿ ಅಂತೇಳಿ ನಾವು ಹಾರೈಸಿ ಕೊಡ್ತಾ ಇರ್ತೀವಿ. ಆದ್ರೆ ಪ್ರತಿ ವರ್ಷದಂತೆ ಈ ವರ್ಷ ಏನಪ್ಪಾ ಅಂದ್ರೆ ಲಾಸ್ಟ್ ಇಯರ್ ಸ್ವಲ್ಪ ರೇಟ್ ಜಾಸ್ತಿ ಆಯ್ತು ಅನ್ಕೊಂಡು, ಆದ್ರೆ ಈ ವರ್ಷ ಇನ್ನೂ ರೇಟ್ ಜಾಸ್ತಿ ಆಗಿದೆ. ಈ ರೇಟ್ ಜಾಸ್ತಿ ಆಗಿರೋದಕ್ಕೆ ಸ್ವಲ್ಪ ವ್ಯಾಪಾರ ಕಮ್ಮಿ ಆಗಿದೆ. ಮೊದಲು ಬಂದಷ್ಟು ಕಸ್ಟಮರ್ಸ್ ಬಂದಿಲ್ಲ, ಈ ಸರಿ ಸ್ವಲ್ಪ ಕಮ್ಮಿ ಬಂದಿದ್ದಾರೆ.
ಇನ್ನು ಇಂದು ಬಂಗಾರ ಒಂದು ಗ್ರಾಂಗೆ ಒಂಬತ್ತು ಸಾವಿರ, ಬೆಳ್ಳಿ ಒಂದು ಗ್ರಾಂಗೆ ನೂರೈದು ರೂಪಾಯಿ ನಿಗದಿಗೊಳಿಸಿದ್ರು. ಗಂಡ ಹೆಂಡತಿ ಜೊತೆ ಜೊತೆಯಾಗಿ ಬಂದು ಕೆಲವರು ಖರೀದಿಸಿದ್ರೆ, ಕೆಲವರು ತಾಯಿ ಜೊತೆ ಬಂದು ಬಂಗಾರ ಖರೀದಿಯಲ್ಲಿ ತೊಡಗಿದ್ದರು.
ಲಕ್ಷ್ಮಿ ಅಂತ, ನಾವು ಚಿಕ್ಕಬಳ್ಳಾಪುರದವರೇ. ಮಾ ಪ್ರತಿ ವರ್ಷ ತೊಗೊತಾ ಇದ್ದೀವಿ. ನಮ್ಮ ಮಗಳಿಗೂ ತೊಗೊಂಡಿದ್ದೀವಿ, ಅವ್ರದ್ದು ವೃದ್ಧಿ ಆಗಿದೆ. ಮತ್ತು ನಾವು ಈ ಸಲ ತೊಗೊಂಡಿದ್ದೀವಿ. ನಾವು ಮಾಂಗಲ್ಯ ಚೈನ್ ತೊಗೊಂಡಿದ್ದೀವಿ. ಹಂಗಾಗಿ ಹೋದ ಸತಿ ರೇಟ್ ಜಾಸ್ತಿ ಇತ್ತು, ಆದರೂ ಈ ಸತಿ ತೊಗೊಂಡಿದ್ದೀವಿ. ಮುಂದೆ ಎಷ್ಟಾಗುತ್ತೆ, ನಾವು ಅಷ್ಟು ದುರಾಸೆ ಪಡಲ್ಲ, ಎಷ್ಟು ಸಾಧ್ಯನೋ ಅಷ್ಟು ಇದಾಗುತ್ತೆ. ತುಂಬಾ ಡಿಫ್ರೆನ್ಸ್ ಇದೆ. ನಾಲ್ಕು ಸಾವಿರ ತನಕ, ನಾಲ್ಕು ಸಾವಿರ ಚಿಲ್ಲರೆವರೆಗೂ ಡಿಫ್ರೆನ್ಸ್ ಇದೆ. ಜಾಸ್ತಿ ಅನಿಸುತ್ತೆ, ಏನು ಮಾಡಲಿಕ್ಕಾಗೋದಿಲ್ಲ.
ಕ್ಯಾಮ್ರಾ ಪರ್ಸನ್ ಅಶ್ವಥ್ ಜೊತೆ K S Narayanaswamy, E news TV, Chikkaballapur.